ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವಥ್. ವೀಕ್ಷಕರೇ, ಮೊದಲಿಗೆ ಪ್ರದೀಪ್ ಈಶ್ವರ್ ಅವರು ಕೊಟ್ಟಂತ ಒಂದು ಸ್ಫೋಟಕ ಹೇಳಿಕೆ ಏನಿದೆಯಲ್ಲ ಅದನ್ನ ಒಂದ್ಸಲ ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ಇದ್ರ ಬಗ್ಗೆ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ. ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಜಂಟಿ ಆಯುಕ್ತ ಕಮಿಷನರ್ ಆದಂತಹ ವಂಶೀಕೃಷ್ಣ ಅವರ ನೇತೃತ್ವದಲ್ಲಿ SIT ಅನ್ನು ಸರ್ಕಾರ ರಚನೆ ಮಾಡಿದೆ. ಅದೆಲ್ಲದ್ರ ಬಗ್ಗೆನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಮೊದಲಿಗೆ ಈ ವಿಡಿಯೋನ ನೋಡ್ಕೊಂಡು ಬನ್ನಿ.
ನಾನು ರಿಕ್ವೆಸ್ಟ್ ಮಾಡೋದು, ರಾಯ್ ಅವರು ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಲ್ಪಟ್ರ, ಯಾರಾದ್ರೂ ಶೂಟ್ ಮಾಡಿದ್ರ ಅಷ್ಟೇ.
ಈಗ ನಿಮ್ದೇ ಸರ್ಕಾರ ಇದೆ ಸರ್, ಸರ್ಕಾರಕ್ಕೆ ಏನ್ ಆಗ್ರಹಿಸ್ತೀರಿ?
ಇಲ್ಲ, SIT ಕೊಡಿ ಅಂತೀವಿ. ನನಗೆ ಗೊತ್ತಿರೋ ಪ್ರಕಾರ ಕೊಡ್ತಾರೆ. ಲಾಸ್ಟ್ ರಾತ್ರಿ ಈ ವಿಚಾರವಾಗಿ ನಾನು ಡಿಸ್ಕಸ್ ಮಾಡ್ತಿದ್ವಿ ನಾವೆಲ್ಲ. ತಪ್ಪೇನಿದ್ರು ಆಚೆ ಬರುತ್ತೆ. IT ಅವ್ರು ತಪ್ಪು ಮಾಡಿದ್ರು ಬಿಡಲ್ಲ, ED ಅವ್ರು ತಪ್ಪು ಮಾಡಿದ್ರು ಬಿಡಲ್ಲ, ಯಾರು ತಪ್ಪು ಮಾಡಿದ್ರು ತಪ್ಪೆ. ಕಾನೂನು IT ಅವ್ರಿಗೊಂದು, ED ಅವ್ರಿಗೊಂದು, ಮಾನ್ಯ ಮೋದಿಜಿ ಅವ್ರಿಗೊಂದು, ನಡ್ಡಾಜಿಗೊಂದು, ನಿತಿನ್ ನಬೀನ್ ಜಿಗೊಂದು, ಹಂಗೆಲ್ಲ ಇಲ್ಲ ಅಲ್ವಾ?
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದು ಯಾವ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟರು. ಇದೊಂದು ಸ್ಫೋಟಕ ಹೇಳಿಕೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾರ್ದು? ಪ್ರದೀಪ್ ಈಶ್ವರ್ ಅವ್ರದ್ದು. ನನಗೂ ಕೂಡ ಈ ಹೇಳಿಕೆಯನ್ನು ಕೇಳಿದಾಗ ಶಾಕ್ ಆಗೋಯ್ತು. ಆದರೆ ನಾನಿದನ್ನು ತುಂಬ ಸೀರಿಯಸ್ ಆಗಿ ಅಥವಾ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಯಾಕೆ ಅಂತಂದ್ರೆ ಈ ಪ್ರದೀಪ್ ಈಶ್ವರ್ ಅವರಿಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ಲ, ಬಾಯಿ ಬಿಟ್ಟರೆ ಬರೀ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡ್ತಾರೆ ಅಂತ ಹಲವು ಆರೋಪಗಳಿವೆ ಬೇರೆಯವ್ರ ಕಡೆಯಿಂದ. ಸೊ ಹಾಗಾಗಿ ನಾನು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸೋದಿಲ್ಲ. ಹಂಗಂತ ಅದನ್ನು ತುಂಬ ವೇಸ್ಟ್ ಹೇಳಿಕೆ ಅಂತ ಹೇಳ್ಬಿಟ್ಟು ಸೈಡಿಗೆ ತೆಗೆದು ಎಸೆಯೋದು ಇಲ್ಲ. ಯಾಕಂತಂದ್ರೆ ಇವತ್ತಿನ ದಿನಮಾನಸಗಳಲ್ಲಿ ಯಾವಾಗ ಏನು ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಿರ್ಬೋದು. ಪ್ರದೀಪ್ ಈಶ್ವರ್ ಅವರು ಹೇಳಿರೋದು ನಿಜನೂ ಕೂಡ ಆಗಿರ್ಬೋದು. ಹಾಗಾಗಿ ಅದನ್ನು ಆ ಕಡೆ ಬಿಟ್ಬಿಡೋಣ. ಸೊ ಅದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಮತ್ತೊಂದೋ ಮಗದೊಂದೋ ಸೆಕೆಂಡರಿ, ನೋಡೋಣ ಅದನ್ನು ಹೆಂಗೆ ಅಂತೇಳಿ. ಸೊ ಓಕೆ ವೀಕ್ಷಕರೇ, ಬಹಳ ಪ್ರಮುಖವಾಗಿ CJ Roy ಕೋಟ್ಯಾಂತರ ಕೋಟ್ಯಾಧಿಪತಿ, ಸುಮಾರು 150 ಕಾರ್ಗಳು, ಸುಮಾರು 2000 ಕೋಟಿ ಅಂದ್ರು ಈಗ ಆಲ್ರೆಡಿ ನಿನ್ನೆ 8,000 8,500 ಕೋಟಿ ಅಧಿಪತಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗೆ ಯಾವಾಗಲೂ ಇವೆಂಟ್ಗಳನ್ನ ಮಾಡಿಕೊಂಡು, ಕಾರ್ಯಕ್ರಮಗಳನ್ನ ಮಾಡಿಕೊಂಡು, ಬಿಗ್ ಬಾಸ್ ಅಂತ ಕಾರ್ಯಕ್ರಮದಲ್ಲಿ ಆ್ಯಕ್ಟಿವ್ ಆಗಿ, ತುಂಬ ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಂಥ ವ್ಯಕ್ತಿ, ಯಾವಾಗಲೂ ಮೋಟಿವೇಶನ್ ಕೊಡ್ತಿದ್ದಂಥ ವ್ಯಕ್ತಿ, ಹ್ಯಾಪಿನೆಸ್ಸನ್ನು ಇಟ್ಕೊಂಡೇ ಈ ತನ್ನ ರಿಚ್ನೆಸ್ನನ್ನು ಅನುಭವಿಸ್ತಿದ್ದಂಥ ವ್ಯಕ್ತಿ, ಇದ್ದಕ್ಕಿದ್ದಂಗೆ ಎಷ್ಟೋ IT ರೇಡ್ಗಳಾದರೂ ಕೂಡ ಸಾಯ್ಬೇಕು ಅಂತ ಅನ್ಸಿಲ್ಲ. ಈ ಒಂದು IT ರೇಡ್ಗೆ ಯಾಕೆ ತನ್ನ ಪ್ರಾಣವನ್ನು ತಾನೇ ಕಳ್ಕೊಬೇಕು ಅಂದ್ಕೊಂಡ್ರು ಅಂತ ಈ ರೀತಿಯ ಆ್ಯಂಗಲ್ನಲ್ಲಿ ಯೋಚನೆ ಮಾಡ್ತಿರುವಾಗ ಒಂದಷ್ಟು ಅನುಮಾನಗಳು ಮತ್ತೆ ಒಂದಷ್ಟು ಸ್ಫೋಟಕ ತಿರುವು ಈ ಒಂದು ಪ್ರಕರಣಕ್ಕೆ ಸಿಕ್ಕಿದೆ. ಏನದು ಸ್ಫೋಟಕ ತಿರುವು ಅಂತಂದ್ರೆ, ಡೈರಿಯಲ್ಲಿ ಕೆಲವೊಂದು ನಟಿಯರ ಹೆಸರು, ಪ್ರಭಾವಿ ವ್ಯಕ್ತಿಗಳ ಹೆಸರು, ರಾಜಕಾರಣಿಗಳ ಹೆಸರು ಇವೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಅಶೋಕನಗರ ಪೊಲೀಸರು ಈ ಒಂದು ಪ್ರಕರಣವನ್ನು ಮೊದಲಿಗೆ ತನಿಖೆಗೆ ಕೈಗೆತ್ತಿಕೊಳ್ತಾರೆ. ಆಗ ಪ್ರತಿಯೊಂದನ್ನು ಇಂಚಿಂಚು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಿರುವಂಥ ಸಂದರ್ಭದಲ್ಲಿ ಆಗ ಗೊತ್ತಾಗುತ್ತೆ, ಅಲ್ಲಿ ಒಂದು ಡೈರಿ ಸಿಗುತ್ತೆ. ಆ ಡೈರಿಯನ್ನು ಎತ್ಕೊಂಡಂಥ ಪೊಲೀಸ್ನವರಿಗೆ ಒಂದಷ್ಟು ಪಾಯಿಂಟ್ಸ್ಗಳು ಸಿಗುತ್ತೆ. ನಾವು ನೋಡ್ತಾ ಹೋಗೋಣ ಒಂದಷ್ಟು ಪಾಯಿಂಟ್ಸ್ಗಳು. ಮೊದಲಿಗೆ ಆ ಡೈರಿಯಲ್ಲಿ ಒಂದಷ್ಟು ರಾಜಕಾರಣಿಗಳು, ನಟಿಯರು ಮತ್ತು ಪ್ರಭಾವಿ ವ್ಯಕ್ತಿಗಳ ಹೆಸರನ್ನು ಉಲ್ಲೇಖ ಮಾಡಲಾಗಿದೆ. ಅರ್ಥ ಆಯ್ತಾ ನಿಮಗೆ? ಸೊ ಆ ಪ್ರಭಾವಿ ವ್ಯಕ್ತಿಗಳು ಕೇವಲ ಅಥವಾ ನಟಿಯರು ಇವರು ಮಾಡ್ತಿದ್ದಂಥ ಒಂದಷ್ಟು ಈವೆಂಟ್ಗಳಿಗೆ ಗೆಸ್ಟಾಗಿ ಕರೆಸಿಕೊಳ್ಳೋದಕ್ಕ, ಅಥವಾ ಇವರಿಗೂ ಮತ್ತೆ CJ ರಾಯ್ಗೂ ಮತ್ತೆ ಆ ಡೈರಿಯಲ್ಲಿರುವಂಥ ಒಂದಷ್ಟು ನಟಿಯರು ಅಥವಾ ಪ್ರಭಾವಿ ವ್ಯಕ್ತಿಗಳಿಗೂ ವ್ಯಾವಹಾರಿಕವಾಗಿ ನಂಟಿತ್ತ ಅಥವಾ ವೈಯಕ್ತಿಕವಾಗಿ ಸಂಬಂಧವಿತ್ತ, ಈ ಆ್ಯಂಗಲ್ನಲ್ಲಿ ಒಂದಷ್ಟು ತನಿಖೆ ಆಗ್ತಾ ಇದೆ. ಸೊ ಅದೀಗ SITಗೆ ಹೋಗಿದೆ. ಅದು ನಾನು ಆಮೇಲೆ ಹೇಳ್ತೀನಿ ಮುಂಚೆ ಏನೇನ ಮಾಡ್ಕೊಂಡ್ರು ಅಂತ, ಯಾವ ರೀತಿ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡ್ರು ಅಶೋಕನಗರ ಪೊಲೀಸರು ಅಂತ ಒಂದು. ಇನ್ನೊಂದು ಬಹಳ ಪ್ರಮುಖವಾಗಿ ಇನ್ನೊಂದು ಡೈರಿಯಲ್ಲಿದ್ದಂಥದ್ದು ಕೇರಳ, ಮತ್ತು ಇವರು ಮೂಲತಃ ಕೇರಳದವರು. ಸುಮಾರು 16 ದೊಡ್ಡ ಪ್ರಾಜೆಕ್ಟ್ಗಳು ಕೇರಳದಲ್ಲಿ ಆಗ್ತಾ ಇದೆಯಂತೆ. ಸುಮಾರು 16 ದೊಡ್ಡ ಪ್ರಾಜೆಕ್ಟ್ಗಳು ಕಾನ್ಫಿಡೆಂಟ್ ಗ್ರೂಪ್ ವತಿಯಿಂದ. ಸೊ ಆ ಒಂದು ಪ್ರಾಜೆಕ್ಟ್ಗೆ ಅಲ್ಲೊಂದಷ್ಟು ಈವೆಂಟ್ಗಳನ್ನ ಮಾಡೋದಕ್ಕೆ ಈ ಡೈರಿಯಲ್ಲಿರುವ ಹೆಸರುಗಳನ್ನು ಬಳಸಿಕೊಂಡು ಅಥವಾ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಏನಾದ್ರು ಪರ್ಫಾರ್ಮೆನ್ಸ್ ಮಾಡಿಸೋದಿತ್ತ, ಅಥವಾ ಅಲ್ಲಿ ಗೆಸ್ಟಾಗಿ ಕರ್ಸೋದಿತ್ತ, ಅಥವಾ ಆ 16 ಪ್ರಾಜೆಕ್ಟ್ಗಳಿದೆಯಲ್ಲ ಅದಕ್ಕೂ ಮತ್ತೆ ಕರ್ನಾಟಕದ ಹೆಸರುಗಳಲ್ಲಿ ಉಲ್ಲೇಖ ಆಗಿದೆಯಲ್ಲ ಡೈರಿಯಲ್ಲಿ ಪ್ರಭಾವಿ ವ್ಯಕ್ತಿಗಳು ಅಥವಾ ರಾಜಕಾರಣಿಗಳು, ಅವರಿಗೂ ಮತ್ತು ಅದಕ್ಕೂ ಸಂಬಂಧ ಇದೆಯಾ, ಇದರಿಂದ CJ Roy ಅವರಿಗೆ ಏನಾದರೂ ಲಿಂಕ್ ಇದೆಯಾ, ಈ ಆ್ಯಂಗಲ್ನಲ್ಲಿ ಒಂದಷ್ಟು ತನಿಖೆಗಳು ಆಗ್ತಾ ಹೋಗುತ್ತೆ ವೀಕ್ಷಕರೇ. ಆಮೇಲೆ ಕೊನೆಯದಾಗಿ ಆ ಡೈರಿಯಲ್ಲಿ, ಆ ಡೈರಿ ಎಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಅಂತಂದರೆ, ಕೊನೆಯದಾಗಿ ಅಂದರೆ ಅವರ ಸಾವಿನ ಕೊನೆಯ ಒಂದಷ್ಟು ವಾರ ಅಥವಾ ಒಂದು ತಿಂಗಳು ಅಂತಲೇ ಇಟ್ಕೊಳ್ಳೋಣ. ಆ ಸಂದರ್ಭದಲ್ಲಿ CJ Roy ಅವರ ಮನಸ್ಥಿತಿ ಹೆಂಗಿತ್ತು, ಯಾಕಂದರೆ ಅವರಿಗೆ ಒಂದು ಡೈರಿ ಬರೆದಿಡುವ ಅಭ್ಯಾಸ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅದು ಇರಬೇಕಾದಂಥ ಒಂದು ನಿಜವಾದ ಉತ್ತಮ ಗುಣ ರೀ ಅದು. ತನ್ನ ಮನಸ್ಸಿನೊಳಗಿರುವಂಥ ಭಾವನೆಗಳನ್ನು ಯಾವಾಗ ಒಬ್ಬ ವ್ಯಕ್ತಿ ಡೈರಿಯಲ್ಲಿ ಬರೆದಿಡ್ತಾನೋ ನಾಳೆ ದಿನ ನಮಗೆ ಏನಾದರೂ ಕೂಡ ಅಲ್ಲಿ ಸಿಕ್ಕಾಕೊಳ್ಳೋದು ಪಕ್ಕ. ಯಾಕಂತಂದರೆ ಡೈರಿಯಲ್ಲಿ ಯಾರೂ ಸುಳ್ಳು ಬರೆದಿಡೋದಿಲ್ಲ. ಬದುಕಿದಾಗ ಆತ ಡೈರಿಯಲ್ಲಿ ಬರ್ಕೊಳ್ತಾನಲ್ಲ, ಅದು ಯಾವುದೂ ಸುಳ್ಳಲ್ಲ, ಆತ ಎಲ್ಲವೂ ಕೂಡ ಸತ್ಯ ಆಗಿರುತ್ತೆ. ಸೊ ಅದು ಸೈನ್ಸ್ ಹೇಳುತ್ತೆ ಅದು ನಿಮಗೆ, ಅದು ಸೈಕಾಲಜಿನೇ ಹೇಳುತ್ತೆ ಅದು ನಿಮಗೆ. ಸೈಕಾಲಜಿ ಪ್ರಕಾರ ಅದು ನಿಜವಾದ ಸತ್ಯವನ್ನೇ ಆತ ಡೈರಿಯಲ್ಲಿ ಬರೆದಿಡೋದು. ಸೊ ಹಾಗಾಗಿ ಕೊನೆ ಗಳಿಗೆ ಇದೆಯಲ್ಲ CJ Roy ಅವರ ಕೊನೆ ಕ್ಷಣ, ಆ ಸಂದರ್ಭದಲ್ಲಿ ಆತ ಬರೆದುಕೊಂಡಂಥ ಡೈರಿಯಲ್ಲಿ ಬರೆದುಕೊಂಡಂಥ ಒಂದಷ್ಟು ವೈಯಕ್ತಿಕ ಸಮಸ್ಯೆಗಳು ಅಥವಾ ಆತನಿಗೆ ಎದುರಾದಂಥ ಒಂದಷ್ಟು ಪ್ರಾಬ್ಲಮ್ಸ್ಗಳು, ಆತ ಏನು ಫೇಸ್ ಮಾಡಿದಂಥ ಒಂದಷ್ಟು ಚಾಲೆಂಜಸ್ಗಳು, ಆತನಿಗೆ ಯಾರಾದರೂ ಒತ್ತಡವನ್ನು ಹಾಕಿದ್ರಾ, ಅವ್ರಿಗೆ ಯಾರಾದರೂ ತುಂಬ ಪ್ರೆಷರ್ ಹಾಕಿದ್ರಾ, ಬ್ಲ್ಯಾಕ್ ಮೇಲ್ ಮಾಡಿದ್ರಾ, ಈ ರೀತಿಯಾದಂಥ ಒಂದಷ್ಟು ವಿಚಾರಗಳನ್ನು ಅವರು ಬರೆದಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಸಿಗ್ತಾ ಇದೆ. ಯಾವಾಗ ಆ ಡೈರಿಯ ವಿಚಾರ ಒಂದಷ್ಟು ಸ್ಫೋಟವಾಯಿತೋ, ಆಗ ಅದು ಗೃಹ ಮಂತ್ರಿಗಳಿಗೆ ಅದು ಆ ವಿಚಾರ ತಲುಪಿತೋ, ಆಗ ಗೃಹ ಮಂತ್ರಿಗಳು ಏನು ಮಾಡ್ತಾರೆ, ಈಗ ನಾನು ನೇರವಾಗಿ ವಿಚಾರಕ್ಕೆ ಬರ್ತೀನಿ. ಜಂಟಿ ಪೊಲೀಸ್ ಆಯುಕ್ತರಾದಂತಹ ವಂಶಿ ಕೃಷ್ಣ ಅವರ ನೇತೃತ್ವದಲ್ಲಿ ಈಗ SITಯನ್ನು ರಚನೆ ಮಾಡಿದ್ದಾರೆ. ವಿಶೇಷ ತನಿಖಾ ದಳ ಅಥವಾ ವಿಶೇಷ ತನಿಖಾ ತಂಡ. ಈ ತನಿಖಾ ತಂಡ ಇವಾಗ ಏನು ಮಾಡ್ತಾ ಹೋಗುತ್ತೆ ಅಂದರೆ, ವಂಶಿ ಕೃಷ್ಣ ಅವರ ನೇತೃತ್ವದಲ್ಲಿ ಈಗ ತನಿಖೆಯನ್ನು ಮಾಡಲಾಗುತ್ತೆ. ಅಶೋಕನಗರ ಪೊಲೀಸರು ವಂಶಿ ಕೃಷ್ಣ ಅಂದರೆ SITಗೆ ತಮ್ಮ ತನಿಖೆಯ ಒಂದಷ್ಟು ಇಲ್ಲಿವರೆಗೂ ಏನು ತನಿಖೆ ಮಾಡಿದ್ದಾರೆ ಅದಷ್ಟು ವರದಿಯನ್ನು, ಅಂದರೆ ಆ ಸಂಪೂರ್ಣ ಪ್ರಕರಣವನ್ನು SITಗೆ ಅವರು ವರ್ಗಾಯಿಸಿದ್ದಾರೆ. ಸೊ ಈಗ SIT ಎಳೆ ಎಳೆಯಾಗಿ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗುತ್ತೆ. ಯಾವ ರೀತಿ ತನಿಖೆ ಮಾಡ್ತಾ ಹೋಗುತ್ತೆ SIT ಅಂದರೆ, ಅದಕ್ಕೆ ಅದನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳೋದು. ಯಾಕಂತಂದರೆ ಸುಮ್ಮನೆ ಅಲ್ಲ. ಅದು ಎಲ್ಲಿಂದ ತನಿಖೆ ಆರಂಭ ಮಾಡುತ್ತೆ ಅಂದರೆ, ಈ ವ್ಯಕ್ತಿ ಮೂಲ, ಹುಟ್ಟಿದ ಮೂಲದಿಂದ, ಈತ ಹುಟ್ಟಿದ ಇಸ್ವಿಯಿಂದನೂ ತನಿಖೆಯನ್ನು ಆರಂಭ ಮಾಡ್ತಾ ಹೋಗುತ್ತೆ. CJ Roy ಅವರು ಯಾವ ವರ್ಷದಲ್ಲಿ ಯಾವಾಗ ಹುಟ್ಟಿದ್ರು, ಏನು ಸ್ಟಡಿ ಮಾಡಿದ್ರು, ಏನು ಓದಿದ್ರು, ಆತ ಓದಬೇಕಾದ್ರೆ ಹೆಂಗಿದ್ರು, ಆಮೇಲೆ ಕಾಲೇಜು ಅಭ್ಯಾಸ ಎಲ್ಲೆಲ್ಲ ಆಯಿತು, ಮುಗಿಸಿ ಏನು ಮೊದಲು ಎಲ್ಲಿ ಕೆಲಸಕ್ಕೆ ಹೋದ್ರು, ಕೆಲಸ ಮಾಡುವಾಗ ಆ ವ್ಯಕ್ತಿ ಹೆಂಗಿದ್ರು, ಆಮೇಲೆ ಆತ ಮೊದಲಿಗೆ ಬಿಸ್ನೆಸ್ ಆರಂಭಿಸಿದ್ದೆಲ್ಲಿ, ಎಲ್ಲಿ ಆತರ ಬಿಸ್ನೆಸ್ ಮೂಲ ಎಲ್ಲಿ, ಬಿಸ್ನೆಸ್ನ ಹುಟ್ಟು ಎಲ್ಲಿ, ಅಲ್ಲಿಂದನೂ ಕೆದುಕ್ತಾ ಹೋಗ್ತಾರೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಪ್ರಾಣವನ್ನು ತಾನೇ ಕಳ್ಕೊಂಡಿದ್ದಾನೆ ಅಂತಂದಾಗ ಸೊ ಆ ವ್ಯಕ್ತಿಯ ಮನಸ್ಥಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಅಲ್ಲಿಂದನೂ ಶುರು ಮಾಡ್ತಾರೆ. ಅಲ್ಲಿಂದ ಶುರು ಮಾಡಿದ ನಂತರದಲ್ಲಿ ಪ್ರತಿಯೊಂದು ಮಾಹಿತಿ ಇಂಚಿಂಚು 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 ಎಲ್ಲನೂ ಎಳಿತಾ ಹೋಗ್ತಾರೆ. ಅವ್ರೀಗ ಪ್ರತಿಯೊಂದನ್ನು ತೆಗಿತಾ ಹೋಗ್ತಾರೆ. ಸೊ ಹಾಗಾಗಿ ತದನಂತರದಲ್ಲಿ ಬಿಸ್ನೆಸ್ಗೆ ಆತ ಕಾಲಿಟ್ಟ ನಂತರದಲ್ಲಿ CJ Roy ಅವರಿಗೆ ಯಾರೆಲ್ಲ ಕಾಂಟ್ಯಾಕ್ಟ್ಸ್ ಆಗಿದ್ರು, ಯಾರೆಲ್ಲ ನಟಿಯರು ಕಾಂಟ್ಯಾಕ್ಟ್ಸ್ ಆಗಿದ್ರು, ಯಾರೆಲ್ಲ ನಟರು ಕಾಂಟ್ಯಾಕ್ಟ್ಸ್ ಆಗಿದ್ರು, ಯಾರೆಲ್ಲ ಎಲ್ಲ ಸೆಲೆಬ್ರಿಟಿಗಳು ಅಥವಾ ಪ್ರಭಾವಿ ರಾಜಕಾರಣಿಗಳು ಅಥವಾ ಇನ್ನಿತರ ಬೇರೆ ಯಾವುದೋ ಉದ್ಯಮಿಗಳು ಯಾರೆಲ್ಲ ಕಾಂಟ್ಯಾಕ್ಟ್ ಆಗಿದ್ರು, ಇವ್ರು ಯಾರ ಜೊತೆ ಕೈ ಜೋಡಿಸಿ ಯಾರ ಜೊತೆ ಬಿಸ್ನೆಸ್ಸನ್ನು ಮಾಡ್ತಾಯಿದ್ರು, ಯಾರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಿದ್ದಾರೆ, ಇವರಿಗೆ ಎಷ್ಟು ಹಣ ಮೊದಲಿಗೆ ಪ್ರಾಫಿಟ್ ಬಂದಿದೆ, ಆಮೇಲೆ ತದನಂತರದಲ್ಲಿ ಅದು ಎಷ್ಟು ಏನದು ಗ್ರಾಫ್ ಎಲ್ಲೆಲ್ಲಿಗೆ ಹೋಯಿತು, ಏನಾಯಿತು, ಆಮೇಲೆ ಏನು ಕೊಂಡ್ಕೊಂಡ್ರು, ಆಮೇಲೆ ಇನ್ಯಾವ ಬಿಸ್ನೆಸ್ಸನ್ನು ಹೊಸ ಬಿಸ್ನೆಸ್ಸನ್ನು ಶುರು ಮಾಡಿದ್ರು, ಪಾರ್ಟ್ ಟೈಮಿಗೆ ಏನು ಮಾಡ್ತಿದ್ರು, ಫುಲ್ ಟೈಮಿಗೆ ಏನು ಮಾಡ್ತಾಯಿದ್ರು, ಯಾಕೆ ಇವರು ಈವೆಂಟ್ಗಳನ್ನ ಮಾಡ್ತಾಯಿದ್ರು, ಯಾಕೆ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು, ಯಾಕೆ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮದಿಂದ ಸಡನ್ ಕ್ವಿಟ್ ಆದರು, ಪ್ರತಿಯೊಂದನ್ನು ಕೂಡ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕಲಾಗುತ್ತದೆ. ಪ್ರಮುಖವಾಗಿ ಇವರಿಗೆ ಕೊನೆಯ ಹಂತದಲ್ಲಿ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡಿದ್ರ, ಬ್ಲ್ಯಾಕ್ ಮೇಲ್ ಮಾಡಿ ಇವರನ್ನು ಸಾಯುವಂತೆ ಪ್ರೇರೇಪಿಸಿದ್ರ, ಇದು ಬಹಳ ಪ್ರಮುಖ ಆಗುತ್ತೆ. ಒಬ್ಬ ವ್ಯಕ್ತಿ ತನ್ನನ್ನು ತಾನೇ ಹ್ಯಾಂಗ್ ಮಾಡ್ಕೊಂಡಿದ್ದಾನೆ ಅಥವಾ ತನ್ನನ್ನು ತಾನೇ ಏನೋ ಗನ್ನಿಂದ ಆತ ಹೊಡ್ಕೊಂಡಿದ್ದಾನೆ ಅಥವಾ ಈ ಥರದ ಏನೇ ಇದ್ರೂ ಕೂಡ, ಅದು ಸ್ವಯಂಕೃತವಾಗಿ ಪ್ರಾಣವನ್ನು ಕಳ್ಕೊಂಡಿದ್ರು ಕೂಡ ಅದು ನಾಳೆ ದಿನ ಯಾರಾದರೂ ಅದಕ್ಕೆ ಪ್ರೇರೇಪಿಸಿದ್ರೆ ಅಥವಾ ಬ್ಲ್ಯಾಕ್ ಮೇಲ್ ಮಾಡಿದರೆ ಅಥವಾ ಒತ್ತಡವನ್ನು ನೀ ಸಾಯಿ ನೀ ಸಾಯಿ ಈ ರೀತಿಯಾದಂಥ ಏನಾದ್ರು ಒತ್ತಡವನ್ನು ಹೇರಿದ್ರು ಕೂಡ ಅದೇನಾಗ್ಬಿಡುತ್ತೆ ಅಂತಂದರೆ ನಿಮಗೆ ಅದು ಕೂಡ ಒಂದು ಕೊಲೆನೇ ಆಗ್ಬಿಡುತ್ತೆ. ಅದು ಕ್ರೂರವಾದಂಥ ಕೊಲೆ ಆಗ್ಬಿಡುತ್ತೆ. ಅದು ನಿಮಗೆ ಈಗ ಈ ಕೊಲೆಗಳಲ್ಲಿ ಒಂದಷ್ಟು ಮರ್ಡರ್ ಕೇಸ್ಗಳಲ್ಲಿ ಒಂದಷ್ಟು ಇದಿದೆ, ಒಂದೇ ಸಲ ನೀವು ಮುಗಿಸೋದು ಬೇರೆ, ಈ ರೇಣುಕ ಸ್ವಾಮಿಯನ್ನು ಇದು ಮಾಡ್ದಂಗೆ ವಿಚಿತ್ರವಾಗಿ ಕೊಲ್ಲೋದಕ್ಕೆ ಬೇರೆ ಶಿಕ್ಷೆ, ಒಂದೇ ಸಲ ಮುಗಿಸಿದ್ರೆ ಬೇಗ ಬೇಲಾಗುತ್ತೆ. ಈ ರೀತಿ ಪ್ರೇರೇಪಿಸಿ ಪ್ರೇರೇಪಿಸಿ ಸ್ವಯಂಕೃತವಾಗಿ ಆತ ಸಾಯುವಂತೆ ಮಾಡುವಂಥದ್ದು ಇದೆಯಲ್ಲ, ಅದರಂಥ ಮತ್ತೊಂದು ಅದಕ್ಕೆ ಸಿಗುವಂಥ ಶಿಕ್ಷೆ ಮತ್ತೊಂದಿಲ್ಲ. ಸೊ ಹಂಗಾಗಿ ಅದನ್ನು ಪತ್ತೆ ಹಚ್ಚುವಂಥ ಕೆಲಸಕ್ಕೆ ಈಗ SIT ಮುಂದಾಗಿರುವಂಥದ್ದು. ಯಾಕಂದರೆ DK Shivakumar ಅವರು ಕೂಡ ಹೇಳಿದರು, ಡೆಲ್ಲಿಯಲ್ಲೂ ಕೂಡ ಅಲ್ಲಿ ವರದಿಯನ್ನು ಕೇಳ್ತಾ ಇದ್ದಾರಂತೆ, ಆ್ಯಕ್ಚುಲಿ ಏನಾಯಿತು ನಮಗದ್ರ ವರದಿ ಬೇಕು ಅಂತ. ಸೊ ಹಾಗಾಗಿ ಅದರ ವರದಿಯನ್ನು ಕೇಳ್ತಾ ಇದ್ದಾರಂತೆ. ಮತ್ತು ಹನಿ ಟ್ರ್ಯಾಪ್ಗೆ ಏನಾದರೂ ಒಳಗಾಗಿದ್ರಾ ಅನ್ನೋದ್ರ ಬಗ್ಗೆ, ಯಾಕಂದರೆ ಚಕ್ರವರ್ತಿ ಚಂದ್ರಚೂಡ್ ಅವರು ಅದ್ರ ಬಗ್ಗೆ ಮೀಡಿಯಾಗಳಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ, ಆ ಅಪ್ಪಂಗೆ ಹುಚ್ಚು ಹೇಳಿಕೆ ಅಂತ ಪ್ರತಿಯೊಬ್ಬರು ಹೇಳ್ಕೊಳ್ತಾ ಇದ್ದಾರೆ. ನೋಡೋಣ, ಅದ್ರ ಬಗ್ಗೆ ಆ ಆ್ಯಂಗಲಿಂದನೂ ಕೂಡ ಒಂದಿಷ್ಟು ತನಿಖೆಯನ್ನು ಮಾಡ್ತಾರೆ. ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇದು ಒಂದು ಕೊಲೆನಾ ಅಥವಾ ಇದೊಂದು ಅಥವಾ ಯಾವುದೋ IT ದಾಳಿಗೆ ಹೆದರಿ ಅಥವಾ ಸ್ವಯಂಕೃತವಾಗಿ ಪ್ರಾಣ ತೆಗೆದುಕೊಂಡಿದ್ದ ಅಥವಾ ಯಾರಾದರೂ ಬಂದು ಹಂಗೆ ಹೊಡೆದ್ಬಿಟ್ಟು ಹೋದ್ರ ನೋಡಬೇಕಾಗುತ್ತೆ. ಸೊ ಅಥವಾ ಪ್ರದೀಪ್ ಈಶ್ವರ್ ಅವರು ಹೇಳಿದ್ದು ಸರಿನಾ ಅಂತ ನಿಮಗೇನು ಅನಿಸುತ್ತೆ? ಈ ತನಿಖೆ ನಿಜವಾಗ್ಲೂ ಕೂಡ ಸತ್ಯ ಬಯಲಾಗ್ಬೋದಾ ಅಥವಾ ನಮ್ಮ ಸಿದ್ಧಾರ್ಥ ಅವರ ತನಿಖೆ ಹೇಗೆ ಕುಂಠಿತಗೊಂಡು ಅದು ಅಲ್ಲಿಗೆ ಮುಗಿದೋಯ್ತು ಹಾಗೆ ಮುಚ್ಚೋಗ್ಬೋದಾ? ನಿಮಗೇನು ಅನಿಸುತ್ತೆ? ಕಮೆಂಟ್ ಮಾಡಿ. Thank you.